ಇವಾಗ ಇವನೇನೋ ಒಕ್ಕಡು ಸೈನ್ಯಂ ಅಂತೇಳಿ ಸಾಂಗ್ ಆಡ್ತವನೆ.
ನನ್ನ ಯಾಕೆ ಬರ್ತೀಯಪ್ಪ ನೀನು? ಹೋಗಪ್ಪ, ಬೇಡ ಬೇಡಪ್ಪ ಸುಮ್ಮನೆ.
ಅಲ್ಲಲ್ಲ, ಈ ಏನೋ ಹೊಸ ಥರ ಐತಲ್ಲ, ಏನು ಹೊಸ ಥರ ಇಲ್ಲ, ಹೊಸ ವರ್ಷದ ಏನಾದ್ರು ಶುಭಾಶಯಗಳೇನು?
ಪ್ರತಿ ವರ್ಷ ಹಿಂಗೆ ಇರುತ್ತೆ, ಏನು ಚೇಂಜ್ ಆಗಲ್ಲ.
ಹ್ಞೂ
ಚೇಂಜ್ ಆಗ್ಬೇಕಾಗಿರೋದು ನಾವೇ ಅಲ್ಲ.
ನೀವೇ ಎಕ್ಸ್ ಡಾರ್ಲಿಂಗ್ಸು ಇಬ್ರು ತುಂಬ ಮುಂದೆ ಹೋಗ್ಬಿಟ್ಟಿದ್ದಾರೆ. ಅದು ಎಲ್ಲೋಗಿದಾರೋ ಕಾಣೆ ಆಗ್ಬಿಟ್ಟಿದ್ದಾರೆ ಅನ್ನಿಸ್ತೈತೆ ನಮಗೇನೋ. ನಾವು ಹೆವಿ ಸ್ಪೀಡಲ್ಲಿ ಹೊಡಿತಾ ಇದ್ರು ಅವ್ರು ಕಾಣಿಸ್ತಾ ಇಲ್ಲ. ಅವ್ರನ್ನ ಭೇಟಿ ಮಾಡೋ ಹತ್ತಿರದಲ್ಲೇ ಮತ್ತೆ ನಾನು ವಿಡಿಯೋ ಕಾಲ್ಗೆ ಬರುವೆ. ಯಾಕಂದರೆ ತುಂಬ ಬೋರ್ ಹೊಡೆದು ಬಿಡ್ತದೆ ಜರ್ನಿ. ನನಗೆ ಬೋರ್ ಹೊಡೆಯಲ್ಲ, ನಿಮಗೆ ಬೋರ್ ಹೊಡಿತದೆ. ಬೇರೆ ರೋಡ್ಗಳು ತೋರಿಸ್ಕೊಂಡಿದ್ರೆ ಬೇಗ ಟೆಂಪಲ್ ಹತ್ತತ್ರ ಹೋದ್ಮೇಲೆ ವ್ಲಾಗಿಂಗ್ ಓಪನ್ ಮಾಡ್ತೀನಿ. ತುಂಬ ರಶ್ ಇದ್ದಂಗಿದೆ. ನಮಗೆ ದರ್ಶನ ಆಗೋದಕ್ಕೆ ಏನಿಲ್ಲ ಅಂದರೂ 2 ಅವರ್ ಹಿಡಿಯೋ ಮಟ್ಟದಲ್ಲಿದೆ. ಇಲ್ಲೇ ಗಾಡಿಗಳು ಈ ಪಾಟಿ ರಶ್ ಇದೆ ಅಂದರೆ ತುಂಬ ರಶ್ ಇರ್ತದೆ. ಗೊತ್ತಾಗೋಯ್ತು ಕ್ಯೂವಲ್ಲಿ ನಿಂತ್ಕೊಂಡೆ 2 ಅವರ್ ಆಗುತ್ತೆ ಅಂತ. ನೋಡೋಣ ನೋಡೋಣ, ದರ್ಶನ ಮಾಡಬೇಕು. ಇದು ತುಂಬ ಪುರಾತನ ದೇವಸ್ಥಾನ, ಸುಮಾರು 600 ವರ್ಷಗಳ ಹಿಂದಿನ ಕತೆ ಇದೆ. ಅಂದರೆ ಪುರಾಣ ಪುರಾಣ ಪುಣ್ಯ ಸ್ಥಳಗಳಲ್ಲಿ Gatisubramannya ದೇವಸ್ಥಾನವು ಒಂದು ಪ್ರಮುಖವಾದದ್ದು. ಈ ದೇವಸ್ಥಾನಕ್ಕೆ 600 ವರ್ಷಗಳ ಇತಿಹಾಸವಿದ್ದು ಪುಣ್ಯ ಕ್ಷೇತ್ರಗಳಲ್ಲಿ ಒಂದು ಸ್ಥಾನವಿದೆ. ಇವನು ಯಾಕೋ ಬ್ಯಾಕ್ಗ್ರೌಂಡ್ ಪಟ್ ಅಂತ ತಿರುಗಿ ನೋಡಿದ್ನು. ಏಯ್ ಗಾಡಿರಾ, ಏಯ್ ಶಾನ ಶಾನ ಪೋತಂಡ ಶಾನ ಪೋತಂಡ ಗಾಡಿ ತೋಲೈತಿ ಇಂಥ ಗಾಡಿ ಓಡ್ಸಕ್ಕ ಬರ್ತಾ ಇಲ್ಲ. ಆಚೆಲೆ ನಾನು ಮಾತಾಡೋ ಪರಿಸ್ಥಿತಿಯಲ್ಲಿದ್ದೀನಿ, ಆದ ಕಾರಣ ಅವನಿಗೆ ಗಾಡಿ ಓಡ್ಸೋಕೆ ಬಿಟ್ಟಿದ್ದೀನಿ. ಅವನು ಪಾಪ ಹೆಂಗೆಂಗೋ ಓಡಿಸ್ತಾ ಇದ್ದಾನೆ. ಜನಗಳು ತುಂಬ ಇದ್ದಂಗಿದ್ದಾರೆ. ಇವತ್ತು ಕತೆ ಮುಗೀತದೆ ನಮ್ಮದು. ಬಜ್ಜಿಗಳು ಗೋಬಿಗಳೆಲ್ಲ ಹಾಕ್ತಾಯಿದ್ದಾರೆ, ಪಕೋಡಗಳೆಲ್ಲ ಹಾಕ್ತಾಯಿದ್ದಾರೆ. ತಿನ್ನೋದ್ರ ಮೇಲೆ ಜ್ಞಾನ ಬರ್ತೈತೆ. ಬೆಳಗ್ಗೆ ಬೆಳಗ್ಗೆ ತಿಂದಿದ್ದೀವಿ, ಚೆನ್ನಾಗಿ ತಿಂದ್ಬಿಟ್ಟೆ ಬಂದಿದ್ದೀವಿ. ಆದರೂ ತಿನ್ನೋದ್ರ ಮೇಲೆ ಜ್ಞಾನ ಹೋಗ್ಬಾರ್ದು. ನಡಪರ ಅಷ್ಟು ದಬಾಯಿಸ್ಕೊಂಡು ಜೋರಾಗಿ ಹೊಡಿ. ಆ್ಯಕ್ಚುಲಿ ಇಲ್ಲಿ ಪಾರ್ಕಿಂಗ್ ಇಸ್ಕೊತಾ ಇದ್ರು. ನನಗೊಂದು ಅನುಮಾನ, ಇಲ್ಲಿ ಪಾರ್ಕಿಂಗ್ 10 ರೂಪಾಯಿ ಇಸ್ಕೊತಾ ಇದ್ದಾರೆ, ಆದರೆ ಪಾರ್ಕಿಂಗ್ ಜಾಗದಲ್ಲಿ ಇಸ್ಕೊತಾ ಇಲ್ಲ ಇವರು. ಇವ್ರು ಇಸ್ಕೊತಾ ಇರೋದು ಬಂದು ರೋಡಲ್ಲಿ ಅಲ್ಲೆಲ್ಲೋ 1 ಕಿಲೋಮೀಟ್ರು 1.5 ಕಿಲೋಮೀಟ್ರ್ ಹಿಂದೆ ಪಾರ್ಕಿಂಗ್ಗೆ 10 ರೂಪಾಯಿ ಇಸ್ಕೊತಾ ಇದ್ದಾರೆ. ಇಲ್ಲಿ ಪಾರ್ಕಿಂಗ್ ಜಾಗದಾಗ ಯಾರೂ ಇಲ್ಲ. ಇವನು ಬೈಕ್ ಅಂತ ಇದ್ದಾನೆ, ಇವನು ನಾನು ಅಡ್ಡ ಬಂದ್ಬಿಟ್ನು ಅಂತ, ಇವನು ಮುಂದಕ್ಕೆ ಹೋಗ್ತಾ ಇಲ್ಲ ಅಂತ, ಅವನದೇನೋ ಗೊತ್ತಿಲ್ಲ. ಅಲ್ಲೆಲ್ಲೋ ಈಸ್ಕೊಂಡು ಇಲ್ಲೇನೋ ಜಾಗನೇ ಇಲ್ಲ ಹೋಗಕ್ಕ, ಇವ್ರು ಮುಂದೆ ಹೋಗ್ತಾನೆ ಇದ್ದಾರೆ, ಜಾಗ ಇಲ್ಲ. ನಡಿಯೋ ದಾರಿ ಮಾಡ್ಕೊಂಡ್ಲಿ.
ಇವರು ಪಾರ್ಕಿಂಗ್ ಜಾಗದಲ್ಲಿ ಹಾಕಿಸ್ತಾ ಇದ್ದಾರೆ, ಬೈಕಿಗೆ ಮಾತ್ರ ಹೋಗ್ತಾ ಇದ್ದಾರೆ. ಬಟ್ ಪಾರ್ಕಿಂಗ್ ಅವ್ರು ಇದ್ದಾರೆ ಇಲ್ಲಿ ಲೆಕ್ಕಕ್ಕೆ ಹೋದರೆ. ಅಂದರೆ ಕಾರ್ಗಳಿಗೆ ಮಾತ್ರ ಸೇಫ್ಟಿ, ಬೈಕ್ಗಳಲ್ಲಿ ಎಲ್ಲಿ ಸೇಫ್ಟಿ ನೋಡಬೇಕು. ಹಂಗೋ ಹಿಂಗೋ Gatisubramannya ಎಂಟ್ರೆನ್ಸ್ ಬಂದ್ವಿ. ದೇವಸ್ಥಾನ ನೋಡಿದ್ರ ಅರ್ಚಕು.
నా పైన లోడ్ ఇడద్దా నన్ను ఈ రేట్ ఎక్కువ తోలుతాను. లోడ్ నా పైన. అయ్యో
ಅಯ್ಯೋ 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 ಅಯ್ಯೋ, ಜನಗಳು ತುಂಬ ಇದ್ದಾರೆ. ಅಯ್ಯೋ, ನಾ ಏನ್ ಗುರು ಜನ ಇವತ್ತು ದರ್ಶನ ನಾವು ಮಾಡ್ತೀವ ಬ್ರೋ? ಬ್ರೋ, ಹೊಸ ವರ್ಷ, ಜನ ತುಂಬಾ ಇದ್ದಾರೆ.
పోయమ్మా.
ನಡಿ ನಡಿ, ನೀನ್ ಎಲ್ಲೂ ನಿಲ್ಸ್ಬೇಡ, ಹೋಗ್ ನಡಿ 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 ನಡಿ. ಏ, ನೀನ್ ಯಾಕೆ ಗಾಡಿ ದಾರಿ ಮಾಡ್ಕೊಂಡು ಹೋಗ್ತೀರಾ? ಗಾಡಿ ಯಾಕೆ ಹಿಂಗ್ ಓಡಿಸ್ತಾ ಇದ್ಯಾ ಸುಬ್ರಹ್ಮಣ್ಯ?
ಮುಂದೆ నాకు
ಅವನ್ ಕತೆ ಬಿಟ್ಬಿಟ್ಟು ನಡಿಯೋ
ఎవరు పోవాలి ముందుకే?
ನಡಿಯೋ. ನೀನ್ ಮುಂದಕ್ಕ ಹೋಗ್ತಾ ಇದ್ರೆ ಹೋಗ್ತಾ ಇರ್ತೀಯ, ನೀನು ಮುಂದಕ್ಕೆ ಹೋಗಿಲ್ಲ ಅಂದ್ರೆ ಹೋಗಲ್ಲ. ಏನು ಈ ಪಾಟಿ ಜನ ಇದಾರೆ, ಲೈನಲ್ಲಿ ನಿಂತ್ಕೊಂಡ್ರೆ ನಮ್ಮ ಕತೆ ಮುಗೀತದಲ್ಲೋ ಕಂದ. ತುಂಬಾ ತುಂಬಾ ಜನ ಇದಾರೆ.
ಇಲ್ಲ ಲೆಫ್ಟಾ?
ಏ ಇಟ್ಬೇಡ, ಇಲ್ಲ ಹಂಗೆ ನಡಿಯೋ, ಹಂಗೆ ಬಿಡಲ್ಲ ಹಿಂಗೆ.
ಇಲ್ಲ.
ಹ್ಞೂ, ಇದು ಟೆಂಪಲ್. ನಡಿಯೋ ನಡಿಯೋ, ಗ್ಯಾಪಲ್ಲಿ ನಡಿಯೋ, ಗ್ಯಾಪಲ್ಲಿ ನಡಿಯೋ. ಬಿಟ್ಬಿಡಿ ಆ ಗಾಡಿ ಲೂಸ್ ಮೋಷನ್ ಆಗಲೇ. ಗಾಡಿ ಲೂಸ್ ಮೋಷನಲ್ಲಿ ಬಿಟ್ಟಿದ್ದೆ ಅಂದರೆ ಹೊಲ್ಟೋತೀಯ. ನೀನು ಹೋಗ್ತೀಯ, ನಾನು ಹೋಗ್ತೀನಿ. ನಡಿ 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 ನಡಿ.
ನಮ್ಮ ಚಿಕ್ಕಮ್ಮ.
ಓ, ಬೈ ಬಿದ್ದೋಗಿದ್ದಾನೆ ನಮ್ಮ ಚಾಲಕನಾದ ಸುಬ್ರಹ್ಮಣ್ಯ ಅವರು. ಇವನು ಯಾವನೋ ರೋಡಲ್ಲೇ ಸೆಂಟ್ರಾಗಿ ನಿಲ್ಸವನೆ. ಆ ಕಡೆಗೂ ದಾರಿ ಇಲ್ಲ, ಈ ಕಡೆಗೂ ದಾರಿ ಇಲ್ಲ. ಡ್ರೈವಿಂಗ್ ಬರ್ದಿರೋರೆಲ್ಲ ಡ್ರೈವಿಂಗ್ ಮಾಡ್ತಾರೆ, ಮಾಡಿದ್ರು ಡ್ರೈವಿಂಗ್ ರೂಲ್ಸ್ಗಳನ್ನ ಫಾಲೋಗಳು ಮಾಡಲ್ಲ. ಅದಕ್ಕೆ ಟ್ರಾಫಿಕ್ ಜಾಮ್. ಹಾಂ, ಲೆಫ್ಟ್ ಮಾ ಒಳಕ್ಕ ಇಡಬೇಕಾ ಹಣ ಬೇಕಾ, ಪ್ರೀತಿಯೇ ಹೋದರು ನಗಬೇಕಾ, ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು. ಔಟ್ಲ ಚಾರ್ಜ್. ಏ, ಅದ್ರಲ್ಲಿ ಚಾರ್ಜರ್ ಇದೆ ಅಂತೆ, ಅದು ಗಾಡಿ ಹಾಕ್ಬಿಡ್ಲೆ, ಡಿಕ್ಕಿ ಹಾಕ್ಲಿ.
ಬಿಡ್ರಾ?
ಚಪ್ಪಲಿ.
ಇಲ್ಲ, ಚಪ್ಪಲಿ ಅಲ್ಲೇ ಬಿಟ್ಬಿಟ್ಟು ಮರ್ತೋಗ್ಬಿಟ್ಟಿದ್ದೀನಿ. ಹೋಗಿ ರಿಟರ್ನ್ ಹೋಗೋಗಿ ಎತ್ಕೊಬೇಕು.
ನಮ್ಮ ಕರ್ನಾಟಕದಲ್ಲಿ ಅನೇಕ ಪುಣ್ಯಕ್ಷೇತ್ರಗಳಿವೆ. ಅವುಗಳಲ್ಲಿ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರವೂ ಒಂದು. ಈ ಕ್ಷೇತ್ರಕ್ಕೆ 600 ವರ್ಷಕ್ಕೂ ಹಿಂದಿನ ಕಥೆಯಿದೆ. ಪುರಾತನ ಕಾಲದ ಇತಿಹಾಸವಿದೆ. ಪುರಾಣ ಪುಣ್ಯ ಕಥೆಗಳಲ್ಲಿ ಒಂದು ಸ್ಥಾನವಿದೆ. ಯಾತ್ರೆಯ ಕಾಲದಲ್ಲಿ ಎತ್ತುಗಳು ಎಲ್ಲಿ ಬೇಕಾದಲ್ಲಿ ಮಲಗಿದರೂ ಇಲ್ಲಿ ಸರ್ಪಗಳಿಂದ ತೊಂದರೆ ಆಗಿಲ್ಲ. ಇಲ್ಲಿ ಸ್ನಾನ ಮಾಡಿದರೆ ಅನೇಕ ರೋಗಾದಿಗಳು ವಾಸಿಯಾಗುವುವು. ಸ್ವಾಮಿಯ ಸೇವೆ ಮಾಡಿದವರ ಕುಷ್ಠರೋಗ ನಿವಾರಣೆಯಾಗಿದೆ, ಹುಣ್ಣುಗಳು ವಾಸಿಯಾಗಿವೆ. ಇಲ್ಲಿಯ ಮೃತ್ತಿಕೆಯು ಬಹಳ ಪವಿತ್ರವಾಗಿದೆ. ಮಕ್ಕಳಿಲ್ಲದವರಿಗೆ ಮಕ್ಕಳಾಗಿವೆ. ಸ್ವಾಮಿಯ ಲೀಲೆಯು ಒಂದಲ್ಲ, ಎರಡಲ್ಲ, ಮೂರಲ್ಲ, ಸಾವಿರ ಸಾವಿರ ಉದಾಹರಣೆಗಳಿವೆ. ಆತನನ್ನು ಮನಸಾ ಪೂಜಿಸಿದ ಭಕ್ತರಿಗೆ ಸಕಲ ಐಶ್ವರ್ಯವನ್ನೂ ಕೊಟ್ಟು ಕಾಪಾಡುತ್ತಾನೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ.